ಕಲ್ಲು ಗಣಿಗಾರಿಕೆಯಿಂದ ಕಟ್ಟಡ ನಿರ್ಮಾಣದವರೆಗೆ. ಭೂಮಿಯ ಒಡಲು ಅಮೂಲ್ಯ ಖನಿಜ ರತ್ನ ಲೋಹ ಕಲ್ಲುಗಳ ಆಗರ. ಇದನ್ನು ಹಿರಿಯರು ಬಹುರತ್ನ ವಸುಂಧರ ಎಂದು ಕರೆದಿದ್ದಾರೆ. ಭೂಮಿಯ ಯಾವ ಭಾಗದಲ್ಲಿ ಖನಿಜ ಇದೆ ಎಂದು ಕಂಡುಹಿಡಿದು ಹೊರಗೆ ತೆಗೆಯುವುದೇ ಗಣಿಗಾರಿಕೆ ಅಥವಾ ಗಣಿ ಉದ್ಯಮ. ಖನಿಜ ಲೋಹಗಳು ಭೂಮಿಯ ಮೇಲ್ಮೈಯ ಭಾಗದಲ್ಲೂ ಇರಬಹುದು ಅಥವಾ ಸಮುದ್ರದ ತಳಭಾಗದಲ್ಲೂ ಇರುತ್ತವೆ. ಚಿನ್ನವನ್ನು ತೆಗೆಯುವುದರ ಮೂಲಕ ಗಣಿ ಉದ್ಯಮ ಆರಂಭವಾಯಿತು ಎನ್ನುತ್ತಾರೆ. ಆಫ್ರಿಕಾದಲ್ಲಿ ಕಾಣಬರುವ ಪುರಾತನ ಗಣಿಗಾರಿಕೆಯ ಗಣಿಗಳಿಂದಾಗಿ ಪುರಾವೆಗಳು ಸಿಗುತ್ತವೆ. ಹಾಗೆಯೇ ಉತ್ತರ ಅಮೆರಿಕದ ಸುಪೀರಿಯರ್ ಸರೋವರದ ದಕ್ಷಿಣ ತೀರದಲ್ಲಿ ತಾಮ್ರದ ಗಣಿಗಾರಿಕೆಯನ್ನು ಮಾಡಿರುವ ಕುರುಹುಗಳಿವೆ. ಕ್ರಿಸ್ತಪೂರ್ವ ಐನೂರು ವರ್ಷಗಳ ಹಿಂದೆ ಇಂಗ್ಲೆಂಡ್ನ ಕಾರ್ನ್ವಾಲ್ನಲ್ಲಿ ತವರ ತೆಗೆಯಲಾಗಿದೆ. ಕಲ್ಲು ಗಣಿಗಾರಿಕೆಯು ನಡೆಯುತ್ತಿತ್ತು. ಹಳೆ ಕಾಲದ ಗಣಿಗಾರಿಕೆ ವಿಧಾನ ಅಪಾಯಕಾರಿ ವಿಧಾನವಾಗಿತ್ತು. ಮನುಷ್ಯರೇ ಗಣಿಗಾರಿಕೆಯನ್ನು ಮಾಡಬೇಕಾಗಿತ್ತು. ಗಣಿ ತೆಗೆಯಬಹುದಾದ ಜಾಗದ ಪರಿಶೀಲನೆಯಿಂದ ಹಿಡಿದು ಕೈಯಲ್ಲೇ ಅಗೆದು ಕೆಲಸವನ್ನು ಮಾಡಬೇಕಿತ್ತು. ಇದಕ್ಕಾಗಿ ಒಂದು ದೇಶದಿಂದ ಇನ್ನೊಂದು ದೇಶಕ್ಕೆ ಮಾನವರ ಕಳ್ಳಸಾಗಣೆ ನಡೆಸಿ ಅವರನ್ನು ಗಣಿ ಉದ್ಯಮದಲ್ಲಿ ಗುಲಾಮರನ್ನಾಗಿ ದುಡಿಸುತ್ತಿದ್ದರು. ಈಗಿನ ಕಾಲದಲ್ಲಿ ಶೇಕಡ ಎಂಬತ್ತು ತೊಂಬತ್ತು ಭಾಗ ಕೆಲಸಗಳು ಯಂತ್ರದ ಸಹಾಯದಿಂದಲೇ ನಡೆಯುತ್ತವೆ. ಅದಿರು ಅಥವಾ ಗಣಿಯು ಎಷ್ಟು ಆಳದಲ್ಲಿದೆ, ಅದಿರನ್ನು ಸುತ್ತುವರಿದಿರುವ ಮಣ್ಣಿನ ಗುಣಗಳನ್ನು ಪರೀಕ್ಷಿಸಿ ಯಾವ ರೀತಿಯಲ್ಲಿ ಗಣಿಗಾರಿಕೆ ನಡೆಸಬೇಕೆಂದು ನಿರ್ಧರಿಸುತ್ತಾರೆ. ಅದಿರು ಅಥವಾ ಗಣಿ ಸಿಗುವ ಜಾಗವನ್ನು ಮೊದಲು ಪರೀಕ್ಷಿಸುವುದು ಹೆಲಿಕಾಪ್ಟರ್ ಮೂಲಕ. ಹೆಲಿಕಾಪ್ಟರ್ ತೆಗೆಯುವ ಫೋಟೋಗಳನ್ನು ಆಧರಿಸಿ ಭೂವಿಜ್ಞಾನಿಗಳು ಅದಿರು ಸಿಗಬಹುದಾದ ಸ್ಥಳಗಳನ್ನು ಸೂಚಿಸುತ್ತಾರೆ. ನಿರ್ದಿಷ್ಟ ಸ್ಥಳಗಳನ್ನು ಗುರುತಿಸಿ ಮಾದರಿಗಳನ್ನು ಸಂಗ್ರಹಿಸುತ್ತಾರೆ. ನಂತರ ಗಣಿಯ ಕೆಲಸವನ್ನು ಪ್ರಾರಂಭಿಸುತ್ತಾರೆ. ಕಬ್ಬಿಣ ಮತ್ತು ನಿಕ್ಕಲ್ ಅದಿರನ್ನು ಪತ್ತೆ ಹಚ್ಚುವುದು ಕಾಂತಮಾಪಕ. ಮೊದಲು ಅದಿರು ಇರುವ ಸ್ಥಳವನ್ನು ಕೊರೆದುಕೊಳ್ಳುತ್ತಾರೆ, ನಂತರ ಸ್ಫೋಟಿಸುತ್ತಾರೆ. ಇದು ಗಣಿ ಕೆಲಸದ ಮೊದಲ ಹಂತ. ನಂತರ ಚೂರು ಚೂರಾಗಿ ಇರುವ ಅದಿರನ್ನು ಸಂಗ್ರಹಿಸಿಕೊಳ್ಳುತ್ತಾರೆ. ಚರಿತ್ರ ಕಾಲದಿಂದಲೂ ಕಟ್ಟಡ ನಿರ್ಮಾಣಕ್ಕೆ ಮಾನವ ಜನಾಂಗ ಹೆಚ್ಚು ಒತ್ತನ್ನು ನೀಡಿದೆ. ಸುಂದರವಾದ ಮರದ ಕೆತ್ತನೆಗಳು, ಕಲ್ಲಿನ ಕೆತ್ತನೆಗಳಿಂದ ಭವ್ಯವಾದ ಮಹಲುಗಳನ್ನು ಕಟ್ಟುತ್ತಿದ್ದರು ಎನ್ನುವುದಕ್ಕೆ ಐತಿಹಾಸಿಕ ಕಟ್ಟಡಗಳೇ ಸಾಕ್ಷಿ. ರಾಜರ ಅರಮನೆ, ಕೋಟೆ ಕೊತ್ತಲಗಳು ಕಲಾತ್ಮಕವಾಗಿ ನಿರ್ಮಾಣಗೊಳ್ಳುತ್ತಿದ್ದವು. ಜಗತ್ತಿನ ಐತಿಹಾಸಿಕ ಕಟ್ಟಡಗಳಲ್ಲಿ ಚೀನಾದ ಮಹಾಗೋಡೆ, ಆಧುನಿಕವಾಗಿ ನಿರ್ಮಾಣಗೊಂಡ ದುಬಾಯಿಯ ಬುರ್ಜ್ ಖಲೀಫಾ, ಹೀಗೆ ನೂರಾರು ಕಟ್ಟಡಗಳ ನಿರ್ಮಾಣ, ಬಳಕೆಯಾದ ಕಲ್ಲು ಮಣ್ಣುಗಳು ಕಟ್ಟಡವನ್ನು ಕಲಾತ್ಮಕವಾಗಿ ನಿರ್ಮಿಸಿ ಕಟ್ಟಡಗಳು ಜಗತ್ತಿನ ವಿಸ್ಮಯವಾಗಿವೆ. ಪುರಾತನ ಕಾಲದ ನಾಗರಿಕತೆಯಲ್ಲಿ ನಿರ್ಮಾಣಗೊಂಡ ಕಟ್ಟಡಗಳು ಈಜಿಪ್ಟ್ನ ಮೊಹೆಂಜೊದಾರೋ, ಸಿಂಧೂ ನಾಗರಿಕತೆ ಯಾವುದೇ ತಂತ್ರಜ್ಞಾನಗಳನ್ನು ಬಳಸದೆ ಪ್ರಾಣಿಗಳು ಮತ್ತು ಮನುಷ್ಯ ನಿರ್ಮಿತ ಕಟ್ಟಡಗಳಾಗಿವೆ. ಕಟ್ಟಡಗಳು ಸಂಸ್ಕೃತಿಯನ್ನು ಪ್ರತಿಬಿಂಬಿಸುತ್ತವೆ. ಒಂದು ಮನೆಯ ನಿರ್ಮಾಣ ಮಳೆ, ಗಾಳಿ, ಚಳಿ, ಬಿಸಿಲುಗಳಿಂದ ರಕ್ಷಣೆ ಪಡೆದುಕೊಳ್ಳಲು ಮಾತ್ರವಲ್ಲದೆ ತಲೆಮಾರುಗಳಿಂದ ಉಳಿದ ಆಸ್ತಿ, ಆಚಾರ ವಿಚಾರಗಳಿಗೆ ಸಾಕ್ಷಿಯಾಗಿರುತ್ತದೆ.
ಕಟ್ಟಡಗಳಲ್ಲಿನ ಗುಂಪುಗಳು ಸಾರ್ವಜನಿಕ ಕಟ್ಟಡಗಳು, ಸಂಸ್ಥೆಗಳು, ನಿವಾಸಗಳು, ವ್ಯವಹಾರ ಕಟ್ಟಡಗಳು. ಇತ್ತೀಚಿನ ದಿನಗಳಲ್ಲಿ ಕಟ್ಟಡ ಒಂದು ಉದ್ಯಮವಾಗಿದೆ. ಅಪಾರ್ಟ್ಮೆಂಟ್ ಯುಗ ಎಂದರೂ ತಪ್ಪಿಲ್ಲ. ಈಗಿನ ನಾಗರಿಕರು ತಾವು ವಾಸವಿರುವ ಸ್ಥಳದ ಆಸುಪಾಸಿನಲ್ಲೇ ಎಲ್ಲವೂ ದೊರಕಬೇಕೆಂದು ಕನಸು ಕಾಣುತ್ತಾರೆ. ಅದಕ್ಕೆ ಪೂರಕವೆನ್ನುವಂತೆ ಮಕ್ಕಳ ಶಾಲಾ ಕಾಲೇಜು, ಮನರಂಜನಾ ಸ್ಥಳಗಳು, ದಿನಸಿ ವಸ್ತುಗಳು ಎಲ್ಲವೂ ಹತ್ತಿರದಲ್ಲೇ ಸಿಗುವಂತೆ ಕಟ್ಟಡ ಉದ್ಯಮಿಗಳು ನಾಗರಿಕರಿಗೆ ಅನುಕೂಲವಾಗುವ ಅಪಾರ್ಟ್ಮೆಂಟುಗಳ ನಿರ್ಮಾಣ ಮಾಡುತ್ತಾರೆ. ಐವತ್ತು ನೂರು ವರ್ಷಗಳ ಹಿಂದೆ ಇಟ್ಟಿಗೆ, ಮರ, ಕಬ್ಬಿಣ ಮಾತ್ರ ಕಟ್ಟಡ ನಿರ್ಮಾಣದ ಸಾಮಗ್ರಿಗಳಾಗಿದ್ದವು. ಈಗ ಅತಿ ಹೆಚ್ಚು ಸಿಮೆಂಟು, ಉಕ್ಕು ಮತ್ತು ಲೋಹಗಳ ಬಳಕೆಯಿಂದ ಕಟ್ಟಡ ನಿರ್ಮಾಣವು ಹೆಚ್ಚು ಅಭಿವೃದ್ಧಿಯನ್ನು ಹೊಂದಿದೆ. ಕಟ್ಟಡ ನಿರ್ಮಾಣದಲ್ಲಿ ಕಲ್ಲಿನ ಪಾತ್ರ ಮಹತ್ವದ್ದು. ಕಲ್ಲುಗಣಿಯಲ್ಲಿ ದೊರಕುವ ಕಲ್ಲುಗಳು ಗ್ರಾನೈಟ್, ಸುಣ್ಣದ ಕಲ್ಲು, ಮರಳುಕಲ್ಲು, ಅಮೃತಶಿಲೆ ಇವು. ಈ ರೀತಿಯ ಗಣಿಗಾರಿಕೆಯು ಬೆಟ್ಟಗುಡ್ಡಗಳಲ್ಲಿ ಹೆಚ್ಚು ನಡೆಯುತ್ತದೆ. ಕಲ್ಲಿನ ಗುಣ, ಅದನ್ನು ಸುಲಭವಾಗಿ ಸಾಗಿಸಲು ಸಾಧ್ಯವಾಗುವ ಸ್ಥಳಗಳು, ಕಲ್ಲುಗಳು ಇರುವ ಜಾಗದ ಎತ್ತರ, ತೀರಾ ಬೆಟ್ಟ ಪ್ರದೇಶವಾದರೆ ಆಳ ಎಷ್ಟಿದೆ ಅನ್ನುವುದನ್ನು ಗಣಿಗಾರಿಕೆ ನಡೆಸುವವರು ಗಮನಿಸುತ್ತಾರೆ. ಕಟ್ಟಡ ನಿರ್ಮಾಣಕ್ಕೆ ಸೂಕ್ತವಾದ ಕಲ್ಲುಗಳ ಗಣಿಗಾರಿಕೆಯನ್ನು ನಡೆಸುತ್ತಾರೆ. ಉತ್ತರ ಭಾರತದಲ್ಲಿ ಕಟ್ಟಡಗಳನ್ನು ಅಮೃತಶಿಲೆ, ಸುಣ್ಣದ ಕಲ್ಲು, ಮರಳುಕಲ್ಲಿನಿಂದ ಹೆಚ್ಚು ಕಟ್ಟಿಕೊಳ್ಳುತ್ತಾರೆ. ದಕ್ಷಿಣದಲ್ಲಿ ಗ್ರಾನೈಟ್ ಕಲ್ಲುಗಳನ್ನು ಹೆಚ್ಚು ಬಳಕೆ ಮಾಡುತ್ತಾರೆ. ಉತ್ತಮ ದರ್ಜೆಯ ಅಮೃತಶಿಲೆ ಕಲ್ಲುಗಳು ಕೆಲವೆಡೆ ಮಾತ್ರ ಸಿಗುತ್ತವೆ. ರಾಜಸ್ಥಾನದಲ್ಲಿ ಸಿಕ್ಕ ಅಮೃತಶಿಲೆಯಿಂದ ತಾಜ್ ಮಹಲ್ನ ನಿರ್ಮಾಣವನ್ನು ಮಾಡಿರುತ್ತಾರೆ. ಪುರಿಯ ಜಗನ್ನಾಥ ದೇವಾಲಯ ಮರಳುಕಲ್ಲಿನಿಂದ ನಿರ್ಮಿಸಿರುತ್ತಾರೆ. ಹೀಗೆ ಸ್ಲೇಟು ಕಲ್ಲು ಕಲ್ಲು ಹಿಮಾಲಯದ ಬಳಿ ಹೆಚ್ಚು ಸಿಕ್ಕರೆ ಕೆಂಪು ಕಲ್ಲು ದಕ್ಷಿಣದ ಭಾಗದಲ್ಲಿ ಹೆಚ್ಚು ಸಿಗುತ್ತವೆ. ಶಿಲಾಯುಗದ ಕಾಲದಲ್ಲಿ ಮನುಷ್ಯರು ಕಲ್ಲಿನ ಬಳಕೆಯನ್ನು ಹೆಚ್ಚು ಮಾಡುತ್ತಿದ್ದರು ಎನ್ನಲಾಗುತ್ತದೆ. ಈಜಿಪ್ಟ್ ನಾಗರಿಕತೆಯಲ್ಲಿ ಕಲ್ಲಿನ ಬಳಕೆ ಹೆಚ್ಚು ಮತ್ತು ಕಲ್ಲು ಗಣಿಗಾರಿಕೆ ಈ ನಾಗರಿಕತೆಯಿಂದ ಆರಂಭವಾಯಿತು ಎನ್ನುತ್ತಾರೆ. ಈಜಿಪ್ಟ್ ಪಿರಮಿಡ್ಗಳ ನಿರ್ಮಾಣ ಕಲ್ಲಿನಿಂದಲೇ ತಯಾರಾಗಿವೆ. ಈಗ ಕಲ್ಲು ಗಣಿಗಾರಿಕೆಗೆ ಸರಕಾರದ ಪರವಾನಗಿ ಅತ್ಯಗತ್ಯ. ಕಲ್ಲು ಗಣಿಗಾರಿಕೆಯಿಂದ ಭೂ ಸವಕಳಿ, ಮಣ್ಣಿನ ಒಳಪದರದಲ್ಲಿರುವ ಈ ಗಟ್ಟಿ ಪದಾರ್ಥಗಳನ್ನು ಹೊರಗೆ ತೆಗೆದಾಗ ನಂತರ ಆ ಜಾಗ ತೆರೆದ ಜಾಗವಾಗಿ ಉಳಿದು ಬಿಡುತ್ತದೆ. ಪರವಾನಗಿ ಪಡೆಯದೆ ಕಲ್ಲು ಗಣಿಗಾರಿಕೆ ನಡೆಸುವುದು ಅವ ಅವೈಜ್ಞಾನಿಕ ರೀತಿಯ ಕಲ್ಲು ಗಣಿಗಾರಿಕೆ, ಕಾರ್ಮಿಕರ ಸಾವು. ಹೀಗೆ ಇತ್ತೀಚೆಗೆ ಗಣಿಗಾರಿಕೆಗೆ ಕಟ್ಟುನಿಟ್ಟಿನ ಕಾನೂನಾತ್ಮಕ ಕ್ರಮಗಳನ್ನು ಮಾಡಲಾಗಿದೆ. ಹಳೆಯ ಕಾಲದ ಗಣಿಗಾರಿಕೆ ಕಲ್ಲುಗಣಿಗಳು ಭೂಮಿಯ ಮೇಲ್ಮೈಯಲ್ಲಿದೆಯೋ ಅಥವಾ ತೀರಾ ಒಳಕ್ಕಿದೆಯೋ ಎಂದು ಪರೀಕ್ಷಿಸುತ್ತಿದ್ದರು. ಇದನ್ನು ತೆರೆದ ಅಥವಾ ಒಳಗಣಿ ಎಂದು ಕರೆಯುತ್ತಾರೆ. ಕಲ್ಲು ಒಡೆಯುವ ಉಳಿ ಇನ್ನಿತರ ಕಬ್ಬಿಣದ ಸಲಕರಣೆಗಳ ಸಹಾಯದಿಂದ ಹಿಂದೆ ಕೈಯಲ್ಲೇ ಕಲಿ ಕಲ್ಲು ಗಣಿಗಾರಿಕೆಯನ್ನು ನಡೆಸುತ್ತಿದ್ದರು. ದೊಡ್ಡ ದೊಡ್ಡ ಬಂಡೆಕಲ್ಲುಗಳನ್ನು ಒಡೆದು ಜಲ್ಲಿಕಲ್ಲುಗಳ ಸಂಗ್ರಹ, ಕಟ್ಟಡ ನಿರ್ಮಾಣದ ಅಡಿಪಾಯ ಕಲ್ಲುಗಳ ಸಂಗ್ರಹವನ್ನು ಮಾಡುತ್ತಿದ್ದರು. ಈಗ ಕಲ್ಲು ಗಣಿಗಾರಿಕೆಗೆ ಯಂತ್ರದ ಸಹಾಯದಿಂದಲೇ ನಡೆಯುತ್ತವೆ. ಕಲ್ಲು ಗಣಿಗಾರಿಕೆಯಲ್ಲಿ ದುಡಿಯುವ ಕಾರ್ಮಿಕರ ಕೆಲಸ ಸವಾಲಿನದೇ ಆಗಿರುತ್ತದೆ. ವಿಪರೀತ ಬಿಸಿಲು, ಧೂಳು, ಆಳ ಗಣಿಗಾರಿಕೆಗಳಿಂದ ಕಾರ್ಮಿಕರ ಬದುಕು ಸಾವು ನೋವಿನಿಂದ ಕೂಡಿರುತ್ತದೆ. ಹೀಗೆ ಗಲ್ ಕಲ್ಲು ಗಣಿಗಾರಿಕೆಯಿಂದ ಕಲಾತ್ಮಕ ಕಟ್ಟಡದ ರಚನೆಯವರೆಗೆ ಹಲವು ಕೆಲಸಗಳು ನಡೆಯುತ್ತವೆ.